ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಕರುಣಿಸು ಎನಗಿದನೇ ಬೇಡುವೆನು ಅಭವ, ಬೇರೊಂದು ವರವನೊಲ್ಲೆನು ಮುಕ್ತಿ ದೊರೆಯುವ ಸಾಧನವ ಅಂಥೇಳಿ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಏನು ಪ್ರಾರ್ಥನೆ ಮಾಡ್ತಾರಂದ್ರೆ, ದೇವಾದಿದೇವ, ಭವದಿಂದ ದೂರವಾದಂಥ ಪರಮಾತ್ಮ, ನಿನ್ನಲ್ಲಿ ಒಂದು ಪ್ರಾರ್ಥನೆ ಮಾಡ್ತಾನೆ. ಏನಂದ್ರೆ, ನನಗೆ ವರ ಕೊಡಬೇಕಂತ ಹೇಳಿ ಇದ್ದರೆ ಮುಕ್ತಿಯನ್ನು ಪಡೆಯುವಂಥ ಸಾಧನವನ್ನು ನನಗೆ ಅನುಗ್ರಹಿಸುವಂಥೇಳಿ. ಅದರೊಳಗೆ ಹೇಳ್ತಾರೆ, ಭಕ್ತಿ, ಜ್ಞಾನ ಮತ್ತು ವೈರಾಗ್ಯಗಳನ್ನು ಕರುಣಿಸುವಂಥೇಳಿ ವಿವರಣೆ ಮಾಡ್ಕೋತ ಹೋಗ್ತಾರೆ. ನಾವು ಮುಕ್ತರಾಗಬೇಕಂದ್ರೆ ಭಕ್ತಿವಂತರಾಗಬೇಕು, ಜ್ಞಾನವಂತರಾಗಬೇಕು, ವೈರಾಗ್ಯವನ್ನು ತಾಳಬೇಕು. ಈ ಮೂರು ಸಾಧನೆಗಳಿಂದ ನಾವು ಮುಕ್ತಿಯನ್ನು ಹೊಂದಕ್ಕೆ ಸಾಧ್ಯ ಐತಿ. ಭಕ್ತಿ ಅಂತಂದ್ರೆ ನಿಷ್ಕಾಮವಾದಂಥ ಪ್ರೇಮ. ಭಕ್ತಿ ಅಂದರೆ ಬೇರೆ ಏನಲ್ಲ, ಯಾವ ಆಸೆನೂ ಇರಲಾರ್ದ ಆ ಸತ್ಯ ವಸ್ತುವನ್ನು ಪ್ರೀತಿ ಮಾಡೋದು ಅದು ಐತಲ್ಲ, ಅದು ಭಕ್ತಿ. ನಮ್ಮೊಳಗಿದ್ದಂಥ ಅಜ್ಞಾನವನ್ನು ಕಳ್ಕೊಳ್ಳೋದು, ನಮ್ಮೊಳಗಿದ್ದಂತಹ ಸಂಶಯಗಳನ್ನು ನಿವಾರಣೆ ಮಾಡಿಕೊಳ್ಳೋದು, ಅದು ಐತಲ್ಲ, ಅದು ಜ್ಞಾನ. ಲೌಕಿಕವಾಗಿ ಹೊಂದಿರುವಂಥ ಯಾವ ವಸ್ತುವಿನಿಂದಲೂ ಸಹಿತ ಶಾಶ್ವತವಾದಂಥ ಸುಖ ಇಲ್ಲ. ಈ ವಸ್ತುಗಳಿಂದ ನನಗೆ ಬಂಧನ ಆಗ್ತೈತಿ ಹೊರತಾಗಿ ಮುಕ್ತಿ ಆಗೋದಿಲ್ಲ ಅಂಥೇಳಿ ತಿಳಿದು ಹೊರಗಿನ ಪ್ರಪಂಚದ ಒಂದು ಸಂಬಂಧವನ್ನು ಹರ್ಕೊಳ್ಳೋದೈತಲ್ಲ, ಇದ ವೈರಾಗ್ಯ. ಅದಕ್ಕೆ ನಿಜಗುಣ ಶಿವಯೋಗಿಗಳು ಹೇಳಾಕತ್ತಾರ, ನನಗೆ ಬೇರೆ ಯಾವ ವರವನ್ನೂ ಕೊಡಬೇಡ. ಎಷ್ಟೋ ಜನ್ಮಗಳನ್ನು ತಾಳಿ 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 ಈ ಮನುಷ್ಯ ಜನ್ಮವನ್ನು ಪಡೆದೈತಿ ಜೀವ. ಈ ಮನುಷ್ಯ ಜನ್ಮದೊಳಗೆ ಇರುವಾಗನ ಭಕ್ತಿ, ಜ್ಞಾನ, ವೈರಾಗ್ಯಗಳನ್ನು ಸಾಧಿಸಿ ಮುಕ್ತನನ್ನಾಗಿ ಮಾಡಪ್ಪ ನನ್ನನ್ನು ಅಂಥೇಳಿ ಪರಮಾತ್ಮನಲ್ಲಿ ಬೇಡಿಕೊಂಡಾರ. ಅಂತಹ ಪರಮಾತ್ಮನ ಅವತಾರ ಆದಂತಹ ನಿಜಗುಣ ಶಿವಯೋಗಿಗಳ ಅದನ್ನು ಬೇಡಿಕೊಂಡ್ರಂದ ಮೇಲೆ ಕ್ಷುಲ್ಲಕ ಮಾನವರಾದಂಥ ನಾವು ಏನೇನು ಬೇಡ್ಕೊಳಕತ್ತೇವೆ ವಿಚಾರ ಮಾಡೋಣ.
ನಾವು ಏನು ಬೇಡಾಕತ್ತೇವಪ್ಪ ಅಂತಂದ್ರೆ ಕ್ಷಣಿಕವಾದಂಥ ಸುಖವನ್ನು ಬೇಡಾಕತ್ತೀವಿ. ನಿಜಗುಣ ಶಿವಯೋಗಿಗಳು ಬೇಡಿದಾರ ಏನಂತಂದ್ರೆ ಶಾಶ್ವತವಾದಂತಹ ಸುಖವನ್ನು. ನಾವು ಬೇಡುವಂತಹ ಸುಖಗಳು ಕ್ಷಣಿಕ. ಆ ಸುಖ ಇಷ್ಟೊತ್ತಂಥೇಳಿ ಇರ್ತೈತಿ, ಆಮೇಲೆ ಮುಗೀತು. ಆದ್ರೆ ಆ ಒಂದು ಮುಕ್ತಿಯನ್ನು ಸುಖ ಐತಲ್ಲ, ಅದು ಅಖಂಡವಾದಂಥ ಆನಂದ. ಯಾವ ದುಃಖದ ಲವಲೇಶನೂ ಇರಲಾರ್ದ ಕೇವಲ ಆನಂದದೊಳಗನ ಇರುವಂಥ ಒಂದು ಅವಸ್ಥೆನ ಮುಕ್ತಿ. ಆ ಮುಕ್ತಿಯನ್ನು ಕರುಣಿಸುವಂತ ಹೇಳಿಕಾರ ನಿಜಗುಣ ಶಿವಯೋಗಿಗಳು ಹೆಂಗೆ ಬೇಡಿದಾರೋ ಹಂಗೆ ನಾವು ಒಂದು ಸ್ವಲ್ಪ ಭಕ್ತಿ, ಜ್ಞಾನ, ವೈರಾಗ್ಯಗಳನ್ನು ಕೊಡಪ್ಪ, ಮುಕ್ತಿಯನ್ನು ಕೊಡಪ್ಪ ಅಂಥೇಳಿ ಯಾಕೆ ಬೇಡಬಾರ್ದು ಅಂಥೇಳಿ ನಾ ನಿಮ್ಮಲ್ಲಿ ಪ್ರಶ್ನೆ ಮಾಡ್ತೇನೆ. ನವಲಗುಂದದ ಶ್ರೀಮದ್ ಜಗದ್ಗುರು ಅಜಾತ ನಾಗಲಿಂಗ ಮಹಾಸ್ವಾಮಿಗಳ ಒಂದು ಪುರಾಣವನ್ನು ನಾವೆಲ್ಲರೂ ಸಹಿತ ನೋಡಾಕತ್ತೀವಿ. ಇದರೊಳಗೆ ಇವತ್ತು 22ನೇ ಅಧ್ಯಾಯವನ್ನು ನೋಡೋದು. ಓಂ ಶ್ರೀಮದ್ ಜಗದ್ಗುರು ಅಜಾತ ನಾಗಲಿಂಗೇಶ್ವರಾಯ ನಮಃ. ಅವಧೂತ ಶ್ರೀ ನಾಗಲಿಂಗನು ಶಿವರುದ್ರನಂತೆಂಬ ಭಕ್ತನ ಭವರೋಗ ಕಳೆಯುತ್ತ ಸಂತಾನಿತ್ತ ಗುರುನಾಥ ಅಂಥೇಳಿ ಈ ಒಂದು 22ನೇ ಅಧ್ಯಾಯವನ್ನು ಆರಂಭ ಮಾಡ್ತಾರೆ. ಗೋಪಮಸ್ತಕ ಪಾನಿ ಶಶಿ ಶಿಖಿ ಗೋಪನೇತ್ರಂ ಗೋಪವಾಹನ ಗೋಪಸುತ ಗೋವರದ ಗೋಪಾತ್ಮ ಜಾಡ್ರಪವಿ ಗೋಪಗಿರಿವರ ಕಾರ್ಮುಕಂ ಧರ ಗೋಪದಶಗೋ ವಸನಧಾರಕ ಗೋಪಪಾವನ ರೂಪ ಕೊಡೋ ಗೋಸಿದ್ಧಿಯನು ಬಿಡದೆ ಮದನಾರಿಯರ್ಧಾಂಗ ವ್ಯಾಪಿಸಿ ವಿಧಿಯ ರಸನೆಯೊಳ ಎಲೆಯುತಿಹ ಶ್ರೀ ಪದುಮನಾಭನ ವಕ್ಷಸ್ಥಲ ಮೆಟ್ಟಿರ್ದ ಮಹಿಷಾರಿ ಮದಗಜಾನನ ವೀರಭದ್ರನ ಸದುಹೃದಯ ಷಣ್ಮುಖ ತೃತೀಯರ ಮುದದಿ ಪೋಷಿಪ ಪದುಮನಯನೇ ಪದವ ತೋರೆನಗೆ ಅಂಥೇಳಿ ಮೊಟ್ಟ ಮೊದಲಿಗೆ ಪಾರ್ವತಿ ಪರಮೇಶ್ವರರನ್ನು ಇಲ್ಲಿ ಸ್ತುತಿಗೈತಾರೆ. ವಸುದೆಯೊಳು ಸಿಕಿಗುಂದ ತಾಲೂಕ ದೆಸೆವ ಹಾಳ ಕುಸುಗಲ್ಲವೆಂಬ ಬಸವದೆಡೆ ಪುರವಿರುವುದಾಪುರದಲ್ಲಿ ಪತ್ತಾರ ಬಸವಂತಪ್ಪನೆಂಬುವನಿರುವನು. ಬೀಸಜ ನಾಭ ಭಕ್ತ ತನ್ನಯ ಕಸಬಿನಲಿ ವರಕುಶಲ ಬುದ್ಧಿ ವಿಶಾಲ ಮತಶೀಲ. ಇವನ ಗರ್ಭದಿ ಜನಿಸಿದೀರ್ವರು ಕುವರರು, ಅವರಲ್ಲಿ ಹಿರಿಯವ ಶಿವರುದ್ರನೆಂಬುವನು ಸದ್ಗುಣವಂತ ಸಜ್ಜನಯುಕ್ತ ಸುವಿಶಾಂತ. ಇವನು ನಮ್ಮಯ ಲೀಲೆ ಮೂರುತಿ ಅವಧೂತ ಗುರುವರನ ನಾಮವ ಸ್ತುತಿಸುವನು ಪ್ರತಿ ದಿವಸ ವರ ಗುಣಯುಕ್ತ ಸದ್ಭಕ್ತ. ಉರಗಲಿಂಗಯ್ಯ ಹಾಳ ಕುಸುಗಲ್ಲಪುರಕ್ಕೆ ಬಂದಾಗಲೆಲ್ಲವೂ ಪರಮಸಜ್ಜನ ಶಿವರುದ್ರನಾಲಯದಿ ವಾಸಿಸುವ. ಸ್ಮರ ವಿಜಯ ಗುರು ತಮ್ಮ ಗೃಹಕ್ಕೆ ಬರಲು ಶಿವರುದ್ರಪ್ಪನತಿ ಹೊಸ ಹುರುಪಿನಿಂದಲೇ ಸೇವೆಗೈಯುವನು ಬೇಸರವಿಲ್ಲದೆ. ನಿರುತ ಬ್ರಹ್ಮಜ್ಞಾನವೆಂಬುವ ಶರದಿಯೊಳಗೀಸಾಡುವ ಸುಜನರಿ ಗುರುಪುವನು ವೇದಾಂತ ಮಾರ್ಗದ ಸಾರ ಶಿವರುದ್ರ. ಪರಮ ಮುಕ್ತಿಯ ಮಾರ್ಗ ಪಡೆಯುವ ಪರಿಯನರಿಯಲು ಹೊರಟಿರುವ ಶ್ರೀಹರಿಯ ಬಕುತನಿಗಾವ ಕಾರನು ಗಾತ್ರ ತುಂಬೆಲ್ಲ. ಎದ್ದ ಮೈ ಗುರುಳಿಯೊಳಿದ್ದ ರಂಧ್ರಗಳು ವರಶಿವರುದ್ರನು ಮನೆ ಹಿಡಿದು ಬಿದ್ದೊದ್ದಾಡತೊಡಗಿದನು. ವೃದ್ಧನಿಹ ಶಿವರುದ್ರ ತಾತನು ಮುದ್ದು ಕುವರನ ಕಳೆಬರಹದೊಳಗೆದ್ದ ಗುರುಳೆಯ ನೋಡಿ ಬಸವಂತಪ್ಪ ಹೌಹಾರಿ ಅಂಥೇಳಿ ಈ ಒಂದು 22ನೆಯ ಅಧ್ಯಾಯವನ್ನು ಆರಂಭ ಮಾಡ್ತಾರೆ. ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು ಸಾಕ್ಷಾತ್ ಪರಮೇಶ್ವರಿಯ ಅವತಾರ. ಜಗನ್ಮಾತಿನ ಈ ಒಂದು ನಾಗಲಿಂಗ ಮಹಾಸ್ವಾಮಿಯ ರೂಪವನ್ನು ಧಾರಣೆ ಮಾಡಿ ಭೂಮಿಗೆ ಇಳಿದು ತನ್ನ ಒಂದು ಅವತಾರ ಕಾರ್ಯವನ್ನು ನಡೆಸಿದಳ ಅಂಥೇಳಿ ನಾವೀಗಾಗಲೇ ತಿಳ್ಕೊಂಡಿದ್ದೀವಿ. ಪ್ರತ್ಯಕ್ಷ ಶಂಕರಿಯ ಅವತಾರವಾದಂಥ ನವಲಗುಂದ ನಾಗಲಿಂಗ ಮಹಾಸ್ವಾಮಿಗಳು ತಮ್ಮ ಭಕ್ತರ ಪಾಲಿಗೆ ಕಲ್ಪವೃಕ್ಷ ಕಾಮಧೇನುವಾಗಿ ನಿಂತಿದ್ದರು. ಅವರು ತಮ್ಮ ಭಕ್ತರನ್ನು ವಿಶೇಷವಾಗಿ ಅನುಗ್ರಹಿಸ್ತಿದ್ರು ಮತ್ತು ಅವ್ರ ಮೇಲೆ ವಿಶೇಷವಾದಂಥ ಪ್ರೀತಿ. ಅವರು ಯಾವಾಗಲೂ ಸಹಿತ ಆ ಒಂದು ಗುರುಕೃಪೆಗಾಗಿನ ಹಂಬಲಿಸುವಂತಹ ಭಕ್ತರನ್ನು ಹುಡುಕಿಕೊಂತ ಹೋಗ್ತಿದ್ದರು ನೋಡ್ರಿ ನಾಗಲಿಂಗ ಮಹಾಸ್ವಾಮಿಗಳು. ಇಲ್ಲಿ ಹೇಳ್ತಾರೆ, ನವಲಗುಂದ ತಾಲೂಕ ಹಾಳಕುಸುಗಲ್ಲ ಗ್ರಾಮದೊಳಗೆ ಪತ್ತಾರ್ ಬಸವಂತಪ್ಪ ಅಂಥೇಳಿಕಾರ ಒಬ್ಬ ಪರಮ ಶಿಷ್ಯನಿದ್ದ. ನಾಗಲಿಂಗ ಮಹಾಸ್ವಾಮಿಯ ಶಿಷ್ಯ ಪತ್ತಾರ್ ಬಸವಂತಪ್ಪ ಅಂತೇಳಿ ಹಾಳಕುಸುಗಲ್ಲ.
ಆ ಬಸವಂತಪ್ಪ ಬಹಳ ನಿಷ್ಠೆಯಿಂದ ತನ್ನ ಕಾರ್ಯವನ್ನೆಲ್ಲ ಮಾಡ್ತಿದ್ದ. ಆವಾಗ ಇಬ್ಬರು ಗಂಡು ಮಕ್ಕಳಿದ್ದರು. ಆ ಇಬ್ಬರು ಏನು ಗಂಡು ಮಕ್ಕಳಿದ್ರು ಅವರೊಳಗೆ ಹಿರಿಯವ ಅಂದ್ರೆ ಒಂದನೇ ಮಗ ಶಿವರುದ್ರಪ್ಪ. ಅವನು ಸಹಿತ ಬಹಳ ಶ್ರದ್ಧಾವಂತನಿದ್ದ, ನಿಷ್ಠೆಯಿಂದ ತನ್ನ ಕಾರ್ಯವನ್ನು ಮಾಡ್ತಿದ್ದ, ತನ್ನ ತಂದೆಗೆ ಸರಿ ಸಮಾನವಾಗಿ ತನ್ನ ಕಾಯಕ ಮಾಡ್ತಿದ್ದ. ಅಷ್ಟೇ ಅಲ್ಲದೆ ನವಲಗುಂದದ ನಾಗಲಿಂಗ ಮಹಾಸ್ವಾಮಿ ಮೇಲೆ ವಿಶೇಷವಾದಂಥ ಭಕ್ತಿ ಇಟ್ಟಿದ್ದ. ತನ್ನ ಕಾಯಕ ಮಾಡ್ಕೋತನ ಯಾವಾಗಲೂ ಸಹಿತ ನಾಗಲಿಂಗ ಮಹಾಸ್ವಾಮಿಯ ಸೇವಾ ಮಾಡ್ತಿದ್ದ. ನಾಗಲಿಂಗ ಮಹಾಸ್ವಾಮಿಗಳು ಯಾವಾಗಾದರೂ ಹಾಳು ಕುಸುಗಲ್ಲ ಊರಿಗೆ ಬಂದ್ರಪ್ಪ ಅಂದ್ರೆ ಈ ಪತ್ತಾರ ಬಸವಂತಪ್ಪನ ಮನೆಯೊಳಗನ ಇರ್ತಿದ್ರವರು. ಬಸವಂತಪ್ಪ ಮತ್ತು ಅವನ ಮಗ ಶಿವರುದ್ರಪ್ಪ ವಿಶೇಷವಾದಂಥ ಸೇವಾ ನಾಗಲಿಂಗ ಮಹಾಸ್ವಾಮಿದು ಮಾಡ್ತಿದ್ರು. ಇವೇನು ಶಿವರುದ್ರಪ್ಪ ಇದ್ದ, ಶಾಸ್ತ್ರದೊಳಗೆ ಭಾಳ ಬಲ್ಲಿದ ಇದ್ದ, ಜಿಜ್ಞಾಸು ಆಗಿದ್ದ, ಶಾಸ್ತ್ರ ವೇದ ಪುರಾಣ ಅಭ್ಯಾಸ ಮಾಡಿದ್ದ, ಮಹಾತ್ಮರ ಜೊತೆಗೆ ಒಡನಾಟನೂ ಇತ್ತು. ಆದರೆ ಯಾವ ಜನ್ಮದ ಪ್ರಾರಬ್ಧ ಕರ್ಮನೋ ಗೊತ್ತಿಲ್ಲ, ಆ ಶಿವರುದ್ರಪ್ಪಗೆ ಏನಾಯ್ತು ಅಂತಂದ್ರೆ ಶರೀರದ ತುಂಬ ಎಲ್ಲ ಮೈ ತುಂಬ ಗುಳ್ಳೆದ್ದುರಿ. ಗುಳ್ಳಿ ಎದ್ದ ಆ ಗುಳ್ಳಿ ಒಡೆದ ನಡಕ್ಕೆ ಒಂದೊಂದು ತೂತಾಗಿ ಮೈಯೆಲ್ಲ ಹುಣ್ಣಾಗಿ ವಿಪರೀತವಾದಂಥ ನೋವು ಕೊಳೆತು ನಾರಾಕತ್ರಿ ಶರೀರ ಎಲ್ಲ. ಆವಾಗ ಶಿವರುದ್ರಪ್ಪ ಏನು ವಿಚಾರ ಮಾಡಿದ ಅಂತಂದ್ರೆ, ಇದೆಲ್ಲವೂ ಸಹಿತ ಆ ಪರಮಾತ್ಮನಾದಂತಹ ನಾಗಲಿಂಗ ಮಹಾಸ್ವಾಮಿಯ ಕೃಪಾನನ ನನ್ನ ಪ್ರಾರಬ್ಧವನ್ನು ನಾ ಕಳ್ಯಾಕತ್ತೇನೆ, ನಾ ಅನುಭವಿಸಬೇಕಂಥೇಳಿ ನೆಳ್ಳತಿದ್ದ, ದುಃಖ ಪಡ್ಕೋತಿದ್ದ. ಆದ್ರೆ ದೇವರ ಮೇಲೆ ಅಪವಾದ ಕೊಡ್ತಿರ್ಕಿಲ್ಲ, ಅಂಥ ಜ್ಞಾನಿ ಇದ್ದ. ಮುಂದೆ ಅವಾಗ ಬಾಹ್ಯ ಪ್ರಜ್ಞೆ ಅನ್ನೋದು ತಪ್ಪಾಕತ್ರಿ, ಮೈ ಮ್ಯಾಲೆ ಅರಿವಿಲ್ದಂಗೆ ಆಕತ್ತು ಆ ಒಂದು ನೋವಿನ ದಿಶೆಯಿಂದಾಗಿ. ಮುಂದೆ ಅವನ ತಂದೆಯಾದಂಥ ಬಸವಂತಪ್ಪ ತನ್ನ ಗುರುವಾದಂಥ ನಾಗಲಿಂಗ ಮಹಾಸ್ವಾಮಿಯನ್ನು ನೆನೆಸಾಕತ್ತ. ನೆನೆಸಿ, ಸದ್ಗುರುನಾಥ, ಯಾವ ಜನ್ಮದ ಕರ್ಮ ನನ್ನ ಮಗನ ಈ ರೀತಿ ಕಾಡಾಕತ್ತೈತಿ, ಈ ಒಂದು ದುಃಖವನ್ನು ನಿವಾರಣೆ ಮಾಡುವಂಥ ಶಕ್ತಿ, ಈ ಒಂದು ದುಃಖದಿಂದ ನಿವೃತ್ತನಾಗಬೇಕಂದ್ರೆ ಸದ್ಗುರುನಾಥ ನಿನ್ನ ಕೃಪಾ ಮಾತ್ರ ಸಾಧ್ಯ ಅಂತ ಹೇಳ್ಕಾರ ಆ ಬಸವಂತಪ್ಪ ದುಃಖ ಪಡ್ತಿದ್ದ.
ಸುತನ ರೋಗವು ವಾಸಿಯಾಗದೆ ಮೃತಿಯ ನೈದುದ ನಿಧುವೆ ನಿಜವೆಂದತಿಶಯದಿ ದುಃಖಾಗ್ನಿಯೊಳಗವ ಬೆಂದು ವೆಂಡಾಗಿ ಸ್ಮೃತಿಯ ತಪ್ಪುವನೊಮ್ಮೆ ಭ್ರಮೆಯಿಂ ಸ್ಮೃತಿಯೊಳಿರುತಿಹನೊಮ್ಮೆ ಬಸವನು ಗತಿಯು ಎನಗಿನ್ನೇನುತ ಶ್ರೀಪತಿಯ ನೆನೆದನು ಅಂತ ಹೇಳ್ತಾರೆ. ಸ್ಮರಣೆಯಿಲ್ಲದೆ ಬಸವನೀ ಪರಿ ಹೊರಗೆ ಕಟ್ಟೆಯ ಮೇಲೆ ಕೂತಿರೆ ಉರಗಲಿಂಗನು ಬಂದನಾಗಲೇ ಕುಸುಗಲ್ಲಪುರಿಗೆ. ಬರುತ ಬಸವಂತಪ್ಪನಾಲಯ ಹೊರಗೆ ನಿಲ್ಲುತ್ತ ತನ್ನ ಭಕುತಗೆ ಹೊರಗೆ ಬಾರಲೇ ಬೇಗ ಶಿವರುದ್ರನೆಂದು ಕೂಗಿದನು ಅಂತ ಹೇಳ್ತಾರೆ ಇಲ್ಲಿ. ದುಃಖದಿಂದ ಬಸವಂತಪ್ಪ ಕಟ್ಟಿ ಮೇಲೆ ಕುಂತ ನಾಗಲಿಂಗ ಮಹಾಸ್ವಾಮಿಯನ್ನು ಸ್ಮರಿಸಕತ್ತಿದ್ದ. ಅವನ ಮಗ ಶಿವರುದ್ರಪ್ಪ ಅರಿವು ತಪ್ಪಿ ಒಳಗೆ ಬಿದ್ದಿದ್ದ. ಅದೇ ಸಮಯದೊಳಗನ ನಾಗಲಿಂಗ ಮಹಾಸ್ವಾಮಿಗಳು ಕುಸುಗಲ್ಲಕ್ಕೆ ಬಂದು ಈ ಬಸವಂತಪ್ಪನ ಮನೆ ಮುಂದೆ ಹೊರಗೆ ನಿಂತ ಹೊರಗೆ ಬಾರೋ ಶಿವರುದ್ರ ಅಂತ ಹೇಳಿಕರ ಜೋರು ಧ್ವನಿ ಮಾಡಿ ಕೂಗಿದರು. ಆವಾಗ ಪರಮಗುರುವಿನ ಧ್ವನಿಯ ಕೇಳುತ್ತಾ ಹೊರಗೆ ಸ್ಮೃತಿ ತಪ್ಪಿರುವ ಬಸವನು ತ್ವರೆಯೊಳಗಡಗುತ್ತ ಹೋಗಿ ಯೋಗಿಯ ಪದಕ್ಕೆ ನಮಿಸುತ್ತ, ಗುರುವೇ, ಮಗನಿಗೆ ರೋಗ ಒಡಿಸಿದೆ, ಮರಣವೇ ದಿಟವೆಂದು ಪೇಳಲು ಹರಿಯಲಿಂಗನು ಸಾಯಲಿಕ್ಕವನಿಗೇನು ಧಾಡ್ಯಂದ ಅಂತ ಹೇಳ್ತಾರೆ. ಯಾವಾಗ ನಾಗಲಿಂಗ ಮಹಾಸ್ವಾಮಿಗಳು ಬಂದಿರುವಂತಹ ಹೊರಗೆ ಧ್ವನಿ ಕೇಳ್ತು, ಬಸವಂತಪ್ಪ ಓಡಿ ಬಂದ. ಸಾಯೋ ಸಮಯಕ್ಕೆ ನೀರು ಬಿಟ್ಟಂಗೆ ಆನಂದ ಆತ ನೋಡ್ರಿ. ಓಡಿ ಬಂದವನ ನಾಗಲಿಂಗ ಮಹಾಸ್ವಾಮಿಯ ಪಾದಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿಯಪ್ಪ, ಶಿವರುದ್ರಪ್ಪನ ಕರೆಯಕತ್ತೀರಿ, ಅವ ಮೈಮ್ಯಾಲ ಅರಿವಿಲ್ರಪ್ಪ, ಎಚ್ಚರ ತಪ್ಪಿ ಬಿದ್ದಾನ, ಮೈಯೆಲ್ಲ ಹುಣ್ಣಾಗಿ ಹುಳ ಬಿದ್ದವ, ಇನ್ನೇನವ ಸಾಯೋದು ಒಂದ ಬಾಕಿ ಐತ್ರಿಪ್ಪ ಅಂತ ಹೇಳಿ ಅಳಕತ್ತ. ಆವಾಗ ಹರಿಯಲಿಂಗನು ಸಾಯಲಿಕ್ಕವನಿಗೆ ಅವನಿಗೇನು ಧಾಡಿ ಅಂದ, ಅವಗೇನು ಧಾಡಿ ಆಗೈತು ಸಾಯಕ, ಶಿವರುದ್ರ ಅವ್ಯಾಕೆ ಸಾಯ್ತಾನ ಎಂದವನೇ ಶ್ರೀ ಪರಮಹಂಸನು ಮಂದಿರದಿಂ ಸಾಗಲಿಕೆ ಸ್ವಾಮಿಯ ಹಿಂದೆ ನಡೆದಿದರೆಲ್ಲ ಸರ್ವರು ಬಸವಂತ ಸಹಿತ. ಮುಂದೆ ಯೋಗಿಗಳಾಗ ದೇವರ ಮಂದಿರದಿ ಶಿವರುದ್ರನಿರುತಿಹ ಬಂದವನೇ ಕದವನ್ನು ಮುಚ್ಚು ತವರಿಗೆಂತ ಹೇಳಿದ. ಒಳಗಿನಗಳಿಯ ನೆಳೆಯದಾಕ್ಷಣ ಉಳಿದ ಜನರು ನಿಕರೆಲ್ಲ ಹೊರಗಿನ ನಿಳಯದಲ್ಲಿ ನಿಲ್ಲೈಲಿ ನಿರುಪಾಯದಲ್ಲಿ ಗುರುನಾಥ ನಳಿನನಾಭನ ಭಕ್ತನನ್ನತಿ ಹಳಿದು ಮೇಲಕ್ಕೆಬ್ಬಿಸುತ್ತಲೇ ಕಳೆ ಬರಹದೊಳಿದ್ದ ಮೃಣವನಾಗ ನೋಡುತ್ತಲೇ ತನ್ನ ನಾಲಿಗೆಯಿಂದ ಹುಣ್ಣುಗಳನ್ನು ನೆಕ್ಕುತ್ತಲ ಥೂ ಥೂ ಎನ್ನುತ್ತಲುಗುಳಿದನು. ಬಿತ್ತಿಗೆ ಖ್ಯಾತಯೋಗೀಶ ಪನ್ನಗಾಸನ ವಾಹ ಭಕ್ತನಿಗಿನ್ನು ಶಿರಸದಿ ಶಿರದಲ್ಲಿ ತನ್ನ ಸುಧೆ ಕರವನ್ನಿಡುತ್ತ ಕದವನ್ನು ತೆಗೆಯುತ್ತ ಹೊರ ಹೊರಟು ಪೋದ ಅಂತ ಹೇಳ್ತಾರೆ. ಮುಂದೆ ಶಿವರುದ್ರಪ್ಪನಂಗದಿ ಬಂದೆ ಬಿದ್ದಿರುವಂಥ ವಿರ್ಮಗಳೊಂದೊಂದೇ ಮಾಯಲ್ಕೆ ಹತ್ತಿದವಾಗ ಪ್ರತಿದಿನದಿ ಕಂದಿರ್ದ ಸದು ಭಕುತನ 10-11 ದಿವಸದಕ್ಕೊಂದು ತನ್ನಯ ಮಂದಿರದೊಳ ಹೊರಳಾಡುತ್ತಿಹ ಸಾವಕಾಶದಲ್ಲಿ ಅಂತ ಹೇಳ್ತಾರೆ. ಶಿವರುದ್ರಪ್ಪಗೆ ಹಂಗಾಗೈತೆ ಅಂಥೇಳಿ ಗೊತ್ತಾದ ಕೂಡಲೇ ನಾಗಲಿಂಗ ಮಹಾಸ್ವಾಮಿಗಳನ್ನು ನೋಡಾಕಲ್ಲೆಲ್ಲ ಭಕ್ತರು ಬಂದಿದ್ದರು. ಆ ಬಸವಂತಪ್ಪನ ಮನೆ ಒಳಗೆ ಹೊಕ್ಕರ ಒಂದು ಕೋಣೆ ಒಳಗೆ ಆ ಶಿವರುದ್ರಪ್ಪನ ಮಲಗಿಸಿದ್ರು. ಆ ಕೋಣೆ ಬಾಗ್ಲ ಹಾಕ್ಕೊಂಡು ನಾಗಲಿಂಗ ಮಹಾಸ್ವಾಮಿಗಳ ಒಳಗೆ ಹೋಗಿ ತಮ್ಮ ಬೈಗುಳಗಳಿಂದ ಬೈಯಾಕೆ ಚಾಲು ಮಾಡ್ತಾರೆ. ಆ ಶಿವರುದ್ರಪ್ಪನ ಬೇದ ಬೇದ ಅವನು ಎಬ್ಬಿಸಿ ಕುಂಡ್ರಿಸಿ ಅವನು ಎಲ್ಲೆಲ್ಲಿ ಮೈಗೆ ಹುಣ್ಣಾಗಿತ್ತೋ ಎಲ್ಲ ಹುಣ್ಣುಗಳ ಮೇಲೆ ಉಗುಳಿ ನೆಕ್ಕತಾರಂತ. ಮೈಯೆಲ್ಲ ನೆಕ್ಕಿ ತಮ್ಮ ವರದ ಹಸ್ತವನ್ನು ಅವನ ತಲೆ ಮೇಲೆ ಇಟ್ಟ, ನೋಡೋ ಶಿವರುದ್ರ, ನೀನು ಇಷ್ಟೊಂದು ಭಕ್ತಿಯಿಂದ ನನ್ನ ಸೇವಾ ಮಾಡಿದಿ, ನಿನ್ನನ್ನು ನಾ ಹಂಗೆ ಸಾಯಕ್ಕೆ ಬಿಡುದಿಲ್ಲಪ್ಪ, ನಿನಗೆ ನನ್ನ ಅನುಗ್ರಹ ಆಗೈತಿ, ಸ್ವಲ್ಪ ದಿವಸನೊಳಗೆ ಪೂರ್ಣ ಆರಾಮಾಗಿ ಪೂರ್ಣಾಯುಷ್ಯವನ್ನು ಹೊಂದಿ ಮುಕ್ತನಾಗ್ತೀಯಪ್ಪ ನೀ ಅಂಥೇಳಿ ನಾಗಲಿಂಗ ಮಹಾಸ್ವಾಮಿಗಳು ಅವಾಗ ಆಶೀರ್ವಾದವನ್ನು ಮಾಡಿ ಅಲ್ಲಿಂದ ಹೋಗಿಬಿಡ್ತಾರೆ. ಆವಾಗ ಆ ನಾಗಲಿಂಗ ಮಹಾಸ್ವಾಮಿಗಳ ಆಶೀರ್ವಾದ ಸತ್ಯವಾಗ್ತೈತೆ ನೋಡ್ರಿ. ಮರಣೇ ದಿನದಿಂದ ಅವನಿಗೆ ಹತ್ತಿದಂತಹ ಎಲ್ಲ ರೋಗ ಹುಣ್ಣುಗಳು ಮಾಯಾಕೋಂತ ಬರ್ತಾವೆ. 10-12 ದಿವಸನೊಳಗಂದ್ರೆ ಆ ಶಿವರುದ್ರಪ್ಪ ಬಸವಂತಪ್ಪ ಪತ್ತಾರನ ಮಗ ಪೂರ್ಣ ಆರಾಮಾಗತನ. ಆವಾಗ ಮತ್ತೆ ಸ್ವಲ್ಪ ದಿವಸ ಬಿಟ್ಟ ನಂತರ ನಾಗಲಿಂಗ ಮಹಾಸ್ವಾಮಿಗಳು ಮತ್ತು ಒಂದು 5-6 ವರ್ಷ ಬಿಟ್ಟ ಮೇಲೆ ಆ ಶಿವರುದ್ರಪ್ಪಗೆ ಬಸವಂತಪ್ಪ ಏನು ಮಾಡ್ತಾನಂದ್ರೆ ಮದ್ವೆ ಮಾಡ್ತಾನ್ರಿ. ಮದ್ವೆ ಮಾಡಿ ಅಜ್ಜವರ ಆಶೀರ್ವಾದವನ್ನು ಪಡ್ಕೊಂಡು ಬರ್ತಾರೆ. ಆಮೇಲೆ ಮುಂದೆ ಆ ಬಸವಣ್ಣಪ್ಪಗೆ ಮಕ್ಕಳಾಗೋದಿಲ್ಲ ರೀ. ಮದುವೆ ಆಗಿರ್ತಾವು, ಆದ್ರೆ ಮದುವೆ ಆಗಿರ್ತೈತಿ, ಮಕ್ಕಳಾಗಿರೋದಿಲ್ಲ. ಆವಾಗ ಮತ್ತೊಂದು ಚಿಂತೆ ಮಗ. ಒಂದು ದಿನ ಶ್ರೀ ಶೇಷಲಿಂಗಾನಂದಮೂರ್ತಿ ತನ್ನ ಶಿಷ್ಯನ ಮಂದಹಾಸದಿ ಕರೆದು ಪೇಳಿದ ನೇಕೆ ಶಿವರುದ್ರ, ಮಂದಿರವ ತೊರೆದಾರು ವರ್ಷಗಳಿಂದ. ಇಲ್ಲಿ ಏನು ಹೇಳ್ತಾರಂದ್ರೆ, ಶಿವರುದ್ರಪ್ಪ ಆರಾಮಾದ ನಂತರ ನಾಗಲಿಂಗ ಮಹಾಸ್ವಾಮಿಗಳ ಒಂದು ಪೂರ್ಣ ಪ್ರೀತಿಗೆ ಪಾತ್ರನಾಗ್ತಾನ. ಮತ್ತು ಅವಾಗ ನಾಗಲಿಂಗ ಮಹಾಸ್ವಾಮಿ ಮೇಲೆ ವಿಶೇಷವಾದಂಥ ಭಕ್ತಿ ಬರ್ತೈತಿ. ತಮ್ಮ ಊರಾದಂಥ ಹಾಳು ಕುಸುಗಲ್ಲ ಬಿಟ್ಟು ನವಲಗುಂದಕ್ಕೆ ಹೋಗಿ ಅಲ್ಲೇ ಸೇವಾ ಮಾಡ್ಕೊಂತ ಉಳಿದು ಬಿಡ್ತಾನ ಶಿವರುದ್ರಪ್ಪ. 6 ವರ್ಷ ಸೇವಾ ಮಾಡ್ತಾನೆ ರೀ. 6 ವರ್ಷ ಸೇವಾ ಮಾಡಿದ ಮೇಲೆ ಒಂದು ದಿವಸ ನಾಗಲಿಂಗ ಮಹಾಸ್ವಾಮಿಗಳ ಅವನ ಹಂತಕ್ಕೆ ಕರೆದು, ಶಿವರುದ್ರ, 6 ವರ್ಷ ಸೇವಾ ಮಾಡಿದೆಪ್ಪ, ಇನ್ನು ನೀ ಮನೆಗೆ ಹೋಗು, ಭಾಳ ದಿವಸ ಆತ ಮನೆ ಬಿಟ್ಟ, ಗೃಹಸ್ಥಾಶ್ರಮವನ್ನು ಸ್ವೀಕಾರ ಮಾಡಂತ ಹೇಳ್ತಾರೆ. ಎಂದೆನಲು ಸಶಿಚ್ಚ ಕೇಳುತ್ತ ತಂದೆ ನಿನ್ನ ಅನುಗ್ರಹದಿಂದ ನಾಂ ಪೊಂದಬೇಕೆಂಬಿಚ್ಛೆಯಲ್ಲಿ ಬಂದಿರುವೆ ಸದ್ಗುರುವೇ, ಇಂದನುಗ್ರಹಿಸುತ್ತ ನಿನ್ನಯ ಕಂದನಂ ನೀ ಪೊರೆಯಬೇಕೆತಿ ಛಂದದಿ ಚಂದಿರನೇ ಶ್ರೀಲೀಲೆ ಮೂರ್ತಿ ವ್ಯಾಲಲಿಂಗೇಶ ಅಂತ ಹೇಳ್ಕಾರ. ಶಿವರುದ್ರಪ್ಪ ದುಃಖ ಪಡಕ್ಕೆ ಚಾಲು ಮಾಡ್ತಾನೆ. ಯಪ್ಪ, ನಿನ್ನ ಕರುಣೆ ಆಗಬೇಕು, ನಾ ಮುಕ್ತನಾಗಬೇಕಂತ ಹೇಳ್ಕಾರ ನಿನ್ನ ಹಂತಕ್ಕೆ ಬಂದು ನಾ ಉಳಿದ್ದೇನೆ. ಅಂಥದ್ರೊಳಗೆ ನೀ ಹೋಗಿ ಮತ್ತು ಸಂಸಾರ ಬಂಧನದೊಳಗೆ ಸಿಕ್ಕು ಅಂತ ಹೇಳಕತ್ತೀಯಲ್ಲ, ಇದು ಯಾವ ನ್ಯಾಯ ಸದ್ಗುರುನಾಥ? ಅದಕ್ಕಾಗಿ ನೀ ಏನು ಮಾಡಪ್ಪ ಅಂದ್ರೆ ನನ್ನನ್ನು ದಯವಿಟ್ಟು ಕಳಿಸ್ಬೇಡ, ಇಲ್ಲೇ ಇರ್ತೀನಿ ಅಂತ ಹೇಳ್ತಾನೆ. ಆವಾಗ ನಾಗಲಿಂಗ ಮಹಾಸ್ವಾಮಿಗಳ ಶಿವರುದ್ರಪ್ಪಗೆ ಹೇಳ್ತಾರೆ, ಗೃಹಸ್ಥಾಶ್ರಮ ಅತ್ಯಂತ ಶ್ರೇಷ್ಠವಾದಂಥದ್ದಪ್ಪ, ಗುರು ಸೇವೆಯನ್ನು ಮಾಡಿದಿ, ಇನ್ನು ಗೃಹಸ್ಥಾಶ್ರಮವನ್ನು ಆನಂದದಿಂದ ಅನುಭವಿಸಿ ಕಡೀಕ ನನ್ನ ಕೃಪೆಯಿಂದ ನೀ ಮುಕ್ತನ ಆಗ್ತೀಪ ಅಂತ ಹೇಳ್ತಾರೆ. ಆಮೇಲೆ ಮುಂದೆ ಅವನ ಮದುವೆ ಆದ್ನಂದ್ರೆ ಮುಂದೆ ಮತ್ತೆ 6 ತಿಂಗಳ ಬಿಟ್ಟು ಅವ್ರ ಮನೆಗೆ ಮತ್ತೆ ಬರ್ತಾರೆ. ಆವಾಗ ಶಿವರುದ್ರಪ್ಪಗೆ ಮಕ್ಕಳಾಗಿರೋದಿಲ್ಲ, ಮದುವೆ ಆಗಿರ್ತೈತಿ ಖರೆ, ಮಕ್ಕಳಾಗಿರೋದಿಲ್ಲ. ಆವಾಗ ಅದನ್ನು ನೋಡಿದಂತಹ ಆ ಬಸವಂತಪ್ಪ ಏನಿದ್ದ ಆ ಶಿವರುದ್ರಪ್ಪನ ತಂದೆ ಹೇಳ್ತಾನೆ ಏನಂತಂದ್ರೆ, ಯಪ್ಪ, ಮತ್ತು ನಿನ್ನ ಆಶೀರ್ವಾದದಿಂದ ನನ್ನ ಮಗ ಬಸವಣ್ಣಪ್ಪ ಗೃಹಸ್ಥಾಶ್ರಮ ಏನೋ ಸ್ವೀಕಾರ ಮಾಡಿದ, ಆದ್ರೆ ಅವಾಗ ಮಕ್ಕಳನ್ನ ಆಗಿಲ್ಲ ಅಂಥೇಳಿ. ಆವಾಗ 2 ಗುಲಗಂಜಿ ಮತ್ತು 2 ಗುಲಗಂಜಿ ಬ್ಯಾಳಿ ನಾಗಲಿಂಗ ಸ್ವಾಮಿಗಳು ಏನು ಮಾಡ್ತಾರಂದ್ರೆ ಆ ಶಿವರುದ್ರಪ್ಪಗೆ ಆಶೀರ್ವಾದ ಮಾಡಿ ಕೊಡ್ತಾರೆ, ಅವನ ಹೆಂಡತಿಗೆ ಆಶೀರ್ವಾದ ಮಾಡ್ತಾರೆ. ಅದೇ ಪ್ರಕಾರವಾಗಿ ಎರಡು ಗುಲಗಂಜಿ ಅಂದ್ರೆ ಎರಡು ಗಂಡು, ಎರಡು ಗುಲಗಂಜಿ ಬ್ಯಾಳಿ ಅಂದ್ರೆ ಎರಡು ಹೆಣ್ಣು. ಆ ಶಿವರುದ್ರಪ್ಪಗೆ ಏನಾಕೈತಿ ಅಂತಂದ್ರೆ ಎರಡು ಗಂಡು ಎರಡು ಹೆಣ್ಣು ಮಕ್ಕಳು ಹುಟ್ಟುತ್ತವೆ. ಮುಂದೆ ಶಿವರುದ್ರಪ್ಪ ಭಾಳ ವಿಶೇಷವಾಗಿ ಅವರ ಸೇವಾ ಮಾಡಿ ಮುಕ್ತನಾಗಿ ಹೋದ ಅಂಥೇಳಿ ಈ ಒಂದು ಅಧ್ಯಾಯದೊಳಗೆ ಹೇಳ್ತಾರೆ. ಭಕ್ತಿಯಿಂದಲೇ ದೇವರುಲಿಮೆಯ, ಭಕ್ತಿಯಿಂದಲೇ ಗುರು ಅನುಗ್ರಹವ, ಭಕ್ತಿಯಿಂದಲೇ ಮೋಕ್ಷ ಮಾರ್ಗವು ಸಿಕ್ಕು ಹೋಗುವುದು. ಭಕ್ತರಿದ್ದವರೆಲ್ಲ ಭಕ್ತಿಯೊಳಕ್ಯುಕ್ತರಾಗಿ ಮುಂದೆ ಸಂಪದ್ಯುಕ್ತರು ಭಕ್ತಿಯುತ್ತಲೇ ತಿರುಗಿರೆಂದು ಹೇಳುವೆ ಅಂತ ಹೇಳ್ತಾರೆ ಇಲ್ಲಿ. ಅಂದ್ರೆ ಭಕ್ತಿ ಅನ್ನೋದು ಇತ್ತಪ್ಪ ಅಂದ್ರೆ ಅವ ಸಂಸಾರಿನೇ ಇರಬಹುದು, ಸನ್ಯಾಸಿನೇ ಇರಬಹುದು, ಮೋಕ್ಷ ಅನ್ನೋದು ಸಿಗತೈತಿ. ಹೆಂಗೆ ಶಿವರುದ್ರಪ್ಪ ಗುರು ಸೇವಾ ಮಾಡಿ ಸಂಸಾರವನ್ನು ಹೊಂದಿ ತಾನೂ ಸಹಿತ ಸಾಧನೆಯನ್ನು ಮಾಡಿ ಗುರುಕೃಪೆಯಿಂದ ಮುಕ್ತನಾದಲ, ಹಂಗೆ ನಾವು ಸಹಿತ ಮುಕ್ತರಾಗುವ ಭಾಗ್ಯವನ್ನು ಸದ್ಗುರುನಾಥ ಅನುಗ್ರಹಿಸಲಿ. ರಕ್ತಬೀಜಂಗಸುರನಂ ನೀ ಯುಕ್ತಿಯಿಂ ಪೀಡಿತ ಪಿಡಿತಂದುರಣದಲ್ಲಿ ಶಕ್ತಿರೂಪದಿ ದಾತ್ರಿಂಗಿ ನಾಲಿಗೆಯ ಹಾಸುತ್ತಲಿ ರಕ್ತಮಾಂಸವ ಸವೆಯುತ್ತಲಿ ನಿಶಕ್ತನಂ ಮಾಡುತ್ತ ಧನುಜನ ಭುಕ್ತಗೈದವ್ಯಕ್ತ ದೇವಿಯು ಮುಕ್ತಿ ನೀಡೆನಗೆ. ಇತಿ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಪ್ರಾತಸ್ಮರಣೀಯ ಪೂಜ್ಯಪಾದ ನಿರುಪಾದೀಶ ಕರಕಮಲ ಸಂಜಾತ ಅವಧೂತಾಗ್ರಣಿ ಶುದ್ಧಾದ್ವೈತ ಸಾಮ್ರಾಜ್ಯ ಶ್ರೇಷ್ಠ ಸದ್ಗುರು ಶ್ರೀಮಜ್ಜಗದ್ಗುರು ಅಜಾತ ನಾಗಲಿಂಗ ಮಹಾಸ್ವಾಮಿ ಪುರಾಣದೋಳ್ 22ನೇ ಅಧ್ಯಾಯ ಸಮಾಪ್ತ.